ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಗ್ರಾಮೀಣ ಜನರಿಗೆ ತಲುಪಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಲಬುರಗಿ ಜಿಲ್ಲೆಯ ಶಹಾಬಾದ ತಾಲೂಕಿನ ರಾವೂರ ಗ್ರಾಮದಲ್ಲಿ ನಿನ್ನೆ ನಡೆಯಿತು. ಕಾರ್ಯಕ್ರಮದಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತ ಪ್ರದರ್ಶನ ಹಾಗೂ ಪ್ರಧಾನಮಂತ್ರಿಗಳ ಭಾಷಣದ ಸಾಕ್ಷ್ಯ ಚಿತ್ರ ಪ್ರದರ್ಶನ ಏರ್ಪಡಿಸಲಾಗಿತ್ತು. ಕೃಷಿ, ಅಂಚೆ, ಆರೋಗ್ಯ ಇಲಾಖೆ ಸೇರಿದಂತೆ ಭಾರತೀಯ ಸ್ಟೇಟ್ ಬ್ಯಾಂಕ್ನ ಸಿಬ್ಬಂದಿ ಹಾಗೂ ಸ್ಥಳೀಯ ಮುಖಂಡರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಈ ಸಂಕಲ್ಪ ಅಡಿಯಲ್ಲಿ ಹಲವಾರು. ನನ್ನ ಹೆಸರು ಉಮೇಶ್ ಅಂತ. ನಾನು ರಾಮೂರು ಗ್ರಾಮದಲ್ಲಿ.
ದೂರದರ್ಶನದೊಂದಿಗೆ ಫಲಾನುಭವಿ ಉಮೇಶ್, ಅಟಲ್ ಪಿಂಚಣಿ ಯೋಜನೆಯನ್ನು ಪ್ರತಿಯೊಬ್ಬರೂ ಸದುಪಯೋಗಪಡಿಸಿಕೊಂಡರೆ ಇಳಿವಯಸ್ಸಿನಲ್ಲಿ ಅನುಕೂಲವಾಗುತ್ತದೆ ಎಂದರು.
ಈ ಪೆನ್ಷನ್ನಿಂದ ಏನಂದ್ರೆ ನನಗೆ ಪ್ರತಿ ತಿಂಗಳ 86 ರೂಪಾಯಿ ಕಟ್ಟಾಗುತ್ತೆ. ಇದು 60 ವಯಸ್ಸವರೆಗೆ ಕಟ್ಟಾಗುತ್ತೆ. 60 ವಯಸ್ಸಾದ ನಂತರ ನನಗೆ ಪ್ರತಿ ತಿಂಗಳಿಗೆ 2000 ಅಂತ ಪೆನ್ಷನ್ ಬರುತ್ತೆ ಅನ್ನೋ ಸ್ಕೀಮ್ ಇದೆ ಇದು. ಇದರಿಂದ ನನಗೆ ಮುಂದೆ ನನಗೆ ಪೆನ್ಷನ್ ಬರುವ ಅವಶ್ಯಕತೆ ಇರೋದ್ರಿಂದ ಈ ಪೆನ್ಷನ್ನ ಮಾಡಿಸಿಕೊಂಡಿರ್ತೇನೆ. ಈ ಪೆನ್ಷನ್ ಬಗ್ಗೆ ಮಾಹಿತಿ ನೀಡಿ ನನಗೆ ಒಂದು ರೀತಿಯ ಸಹಾಯನ ಮಾಡಿದಂಥ ನಮ್ಮ SBI ಎಲ್ಲ ಪ್ರತಿನಿಧಿಗಳಿಗೆ ನಮ್ಮ ಮುಖಾಂತರ ಧನ್ಯವಾದಗಳನ್ನು ತಿಳಿಸಲು ಬಯಸುತ್ತೇನೆ.
10,000 ರೂಪಾಯಿ ಕಂತು
ಫಲಾನುಭವಿ ಆಕಾಶ್, ಬೀದಿ ಬದಿ ವ್ಯಾಪಾರದಲ್ಲಿ ತೊಡಗಿರುವ ತಾವು ಎಸ್ಬಿಐ ಬ್ಯಾಂಕಿನಿಂದ ಉದ್ಯೋಗ ಖಾತ್ರಿ ಯೋಜನೆಯಡಿ ಸಾಲ ಪಡೆದಿದ್ದು ವ್ಯಾಪಾರಕ್ಕೆ ನೆರವಾಗಿದೆ ಎಂದು ಹೇಳಿದರು.
10,000 ತುಂಬಿದ ಮೇಲೆ 20,000 ಕಂತು ಕೂಡ ಮಾಡಿದ್ದಾರೆ. ಮೊದಲು ನಾನು ವ್ಯಾಪಾರ ಮಾಡುತ್ತಿರುವಾಗ ನನಗೆ ಬೇರೆ ಕಡೆ ಇದು ಸಾಲದ ಮುಖಾಂತರ ತಗೋತಿದ್ದೆ, ಅದು ನನಗೆ ಭಾಳ ನಷ್ಟ ಆಗ್ತಿತ್ತು. ಆದ್ದರಿಂದ ಬ್ಯಾಂಕ್ನಲ್ಲಿ ಪೈಲೆ 10,000 ಕೊಟ್ಟಿದ್ದರು. ಎರಡನೇ ಕಂತಲ್ಲಿ ಮತ್ತು 20,000 ನನಗೆ ಕೊಟ್ಟಿದ್ದಾರೆ. PM ಸಹಾನಿಧಿಯಿಂದ ನಮಗೆ ತುಂಬ ಹೆಲ್ಪ್ ಆಗಿದೆ. ನಮ್ಮಂಥ ಬೀದಿ ವ್ಯಾಪಾರಿಗಳಿಗೆ ಇದರಿಂದ ಭಾಳ ಅನುಕೂಲವಾಗಿದೆ.
ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿಯಲ್ಲಿ ಈ ಒಂದು ಗ್ಯಾಸ್
ಮತ್ತೋರ್ವ ಫಲಾನುಭವಿ ಶಿವಲೀಲಾ, ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಡಿ ಸ್ಟೌವ್ ಹಾಗೂ ಅಡುಗೆ ಅನಿಲ ಸಂಪರ್ಕ ಪಡೆದಿದ್ದೇನೆ. ಇದರಿಂದ ಅಡುಗೆ ಕೆಲಸಗಳು ಸುಲಭವಾಗಿ ನಡೆಯುತ್ತಿವೆ ಎಂದರು.
ಕಟ್ಟಿಗೆ ತಂದು ಒಲೆ ಹಚ್ಚಿ ಅಡಿಗೆ ಮಾಡಲು ತುಂಬಾ ತೊಂದರೆ ಆಗ್ತಾ ಇದ್ದು, ಈ ಒಂದು ಉಜ್ವಲ ಯೋಜನೆಯಿಂದ ಈ ಒಂದು ಗ್ಯಾಸ್ ವಿತರಣೆ ಮಾಡಿದರಿಂದ ನಮಗೆ ತುಂಬಾ ಅನುಕೂಲವಾಗಿದೆ. ಇದರಿಂದ ಬೇಗ ಅಡಿಗೆ ಮಾಡಿ ಜಲ್ದಿ ಬೇಗ ಕೆಲಸಕ್ಕೆ ಹೋಗಲು ತುಂಬಾ ಅನುಕೂಲವಾಗಿದ್ದರಿಂದ ಈ ಒಂದು ವಿತರಣೆ ಮಾಡಿರ್ತಕ್ಕಂಥ ಅವರಿಗೆ ನಮ್ಮ ವತಿಯಿಂದ, ನಮ್ಮ ರಾವೂರು ಗ್ರಾಮದ ಜನರ ವತಿಯಿಂದ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಮತ್ತೆ ಇದ್ರ ಜೊತೆಗೆ ಪ್ರಧಾನ ಮಂತ್ರಿ ಜನ್ಧನ್ ಯೋಜನಾ ಇದ್ದವರು
ಬ್ಯಾಂಕ್ ಸಿಬ್ಬಂದಿ ರೇಖಾ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ, ಪ್ರಧಾನಮಂತ್ರಿ ಬಿಮಾ ಯೋಜನೆ ಸೇರಿದಂತೆ ವಿವಿಧ ಯೋಜನೆಗಳ ಅನುಕೂಲ, ಸಾಲ ಸೌಲಭ್ಯದ ಕುರಿತು ಜನರಿಗೆ ಮಾಹಿತಿ ನೀಡಲಾಗುತ್ತಿದೆ ಎಂದರು.
ಆಕ್ಸಿಡೆಂಟ್ ಆಗಿ ಡೆತ್ ಆಗಿದ್ರೆ, ಉದಾಹರಣೆಗೆ ಇವತ್ತು ಎಲ್ಲೋ ಆಕ್ಸಿಡೆಂಟ್ ಆಯಿತು, ಆನ್ the spot ಆತ ಒಬ್ಬ ಮನುಷ್ಯ ಡೆತ್ ಆದನು, ಹಿಂದಿನ 3 ತಿಂಗಳು 90 ದಿವಸ, ಹಿಂದಿನ 3 ಫಸ್ಟ್ 45 ಇತ್ತು, ಇವಾಗ 95 ದಿವಸ ಮಾಡಿದ್ದಾರೆ. 90 ದಿವಸ ಆತ ATM ಅನ್ನು ಉಪಯೋಗ ಮಾಡ್ಕೊಂಡಿರ್ಬೇಕು. ಅಥವಾ ಬ್ಯಾಂಕಿಗಲ್ಲ ATM ಹತ್ರ ಹೋಗಿ ದುಡ್ಡರ ಡ್ರಾ ಮಾಡಿರ್ಬೇಕು ಅಥವಾ ಬ್ಯಾಲೆನ್ಸ್ ಎಲ್ಲ ನೋಡಿರ್ಬೇಕು. ಈಗ ರೇಖಾ ಮೇಡಮ್ ಅವ್ರು ಬಂದು ATM ಬಗ್ಗೆ ಹೇಳಿದ್ರು, ಇನ್ಶೂರೆನ್ಸ್ ಸಿಗ್ತದ ಅಂತ ಹೇಳಿದ್ರೆ ಅದು ನೀವು ATM ತಗೊಂಡ್ ಮನ್ಯಾಗ ಹಂಗೆ ಇಟ್ಕೋದಲ್ಲ, ಅದ್ರ ಉಪಯೋಗ ತಗೋಬೇಕು.